ಬೇಕೇ ಬೇಕು.
ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ, ಗೆಲ್ಲುವವರೆಗೆ ಹೋರಾಟ, ನ್ಯಾಯ ಬೇಕು. ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹೆಂಗೈತಂದ್ರ ಸರ್ವ ಜಾತಿಗಳ ದೇಶ ಇದು. ಇದು ಯಾರಪ್ಪನ ದೇಶ ಅಲ್ಲ, ಎಲ್ಲ ಜಾತಿಯ ಜನ ಜೀವಿಸತ್ತಿದ್ದಾರೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಕೊಟ್ಟಿದ್ದಾರೆ ನಮಗೆಲ್ಲರೂ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಇರದೇ ಹೋಗಿರ್ತಿದ್ರೆ ನೀನು ವಕೀಲು ಆಗ್ತಿರ್ಕಿಲ್ಲ, ನಾನು ಬಂದು ಇಲ್ಲಿ ಮಾತಾಡ್ತಿರೂ ಇರಲಿಲ್ಲ. ಇವತ್ತು ಮುಸ್ಲಿಮರಿಗೆ ಕುರಾನ ಗ್ರಂಥ ಆಗಿರ್ಬೋದು, ಕ್ರೈಸ್ತರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರ್ಬೋದು, ಆದರೆ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದರೆ ಅದು ಸಂವಿಧಾನ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನಾತ್ಮಕವಾಗಿ ಯಾರು ಹುದ್ದೆದಲ್ಲಿ ಇರ್ತಾರಲ್ಲ ಅವ್ರನ್ನ ಗೌರವಿಸುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಭಾರತ ದೇಶದ ಜನರುಗಳು ನಾವು ಪ್ರತಿಯೊಬ್ಬ ಪ್ರಜೆಯ ಕೆಲಸ ದೇಶ ಉಳಿಬೇಕು. ದೇಶ ಉಳಿದ್ರೆ ನಾವು ಉಳ್ದಂಗೆ, ದೇಶ ಉಳಿದ್ರೆ ಧರ್ಮ ಉಳ್ದಂಗೆ, ಧರ್ಮ ಉಳಿದ್ರೆ ಜಾತಿ ಉಳ್ದಂಗೆ. ಅದಕ್ಕೆ ನೀ ಜಾತಿ ಜಾತಿ ನಡುವೆ ಜಗಳ ಹಚ್ಚುವಂಥ ಕೆಲಸ ನೀ ಮಾಡಬೇಡ. ಇದನ್ನು ನಾವು ವಿರೋಧ ಮಾಡ್ತೀವಿ. ನೀ ಏನು ಇದನ್ನು ನೀ ಶೋಕಿ 75 ವರ್ಷ ಅಂದ್ರೆ ನಿನಗೆ ಒಂದು ಸುಮಾರು ಒಂದು 30 ವರ್ಷ ನೀ ಪ್ರಾಕ್ಟೀಸ್ ಮಾಡಿದಿ, ಅವಾಗ ಮಾಡಿಲ್ಲ. ಈಗ 75 ವರ್ಷ ಹೋಗೈತಿ, ಸಾಕಾಗೈತಿ, ಸಾಯಕ್ಕೆ ಬಂದಿನಿ, ಹೆಂಗಾರ ಮಾಡಿ ಹೆಸರು ಮಾಡ್ಕೋಬೇಕಂತೇಳಿ ಇದನ್ನು ಮಾಡಿದಿ. ಇಂಥದ್ದೆಲ್ಲ ಮಾಡೋಕೆ ನಾವು ಅವಕಾಶ ಕೊಡುವುದಿಲ್ಲ. ನಿನ್ನ ಇನ್ನು ಮುಂದೆ ಹಿಂಗೆ ಏನಾರ ನೀ ಮುಂದುವರೆದೆ ಅಂದ್ರೆ ಮತ್ತೆ ಅದನ್ನು ಸಮರ್ಥನೆ ಮಾಡ್ಕೋತಿ. ಎಷ್ಟು ನಿಂದು ತಾಕತ್ತ? ಹಾಂ, ಏನ ನ್ಯಾಯಪೀಠ ಅಂದ್ರೆ ಒಂದು ದೇವ್ರಿದ್ದಂಗೆ ಅದು. ನಾವು ಇವತ್ತು ಯಾರೇ ಇರ್ಬೋದು, ಇವತ್ತು ರಾಜಕಾರಣಿಗಳು ಇರ್ಬೋದು, ಒಬ್ಬ ಬಡವ ಇರ್ಬೋದು, ಎಲ್ಲರೂ ಹೋಗಿ ನ್ಯಾಯಾಧೀಶರ ಮುಂದೆ ಕೈ ಮುಗಿಬೇಕು. ಯಾಕೆ ಹೇಳು, ಅದು ಒಂದು ದೇವಸ್ಥಾನ ಇದ್ದಂಗೆ, ಅಲ್ಲಿ ಕೂತಾರ ದೇವ್ರು ಇದ್ದಂಗೆ. ದೇವ್ರು ಏನು ತೀರ್ಪು ಕೊಡ್ದಿಲ್ಲ, ಅದನ್ನು ನಾವು ಎಲ್ಲರೂ ಸ್ವೀಕಾರ ಮಾಡುವಂಥ ಕೆಲಸ ನಾವು ಮಾಡೋಣ ಅಂತ ಹೇಳುತ್ತಾ, ಏನು ಈ ರೀತಿ ಇನ್ನೊಮ್ಮೆ ಮರುಕಳಿಸಬಾರ್ದಂತೇಳಿ ನಾ ಎಲ್ಲ ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.